ನಾವು ಯಾವುದೋ ದೃಷ್ಟಿಕೋನ ನಾವು ಸ್ಥಾಪಿಸ್ಲಿಕ್ಕೆ ಹೋಗ್ತಿದ್ದಾಗ, ನಮ್ಗೆ ಆ ದೃಷ್ಟಿಕೋನದಲ್ಲೇ ಕಾಣ್ತಾ ಇದ್ದಾಗ, ನಾವು ಅದನ್ನೇ ಸ್ಥಾಪಿಸೋದಕ್ಕೋಸ್ಕರ ಇನ್ನೊಂದನ್ನ ಏನ್ ಮಾಡಬಾರ್ದು? ಅಡಗಿಸಿಡಬಾರ್ದು, ಅಡಗಿಸಬಾರ್ದು. ನಾವು ಇದನ್ನ ಅಡಗಿಸಬಾರ್ದು. ಈಗ ಇನ್ನೂ ಒಂದು ನಿಮ್ಗೆ ಅರ್ಥ ಆಗೋ ರೀತಿ ಹೇಳ್ತೇನೆ. ಇವತ್ತು ಒಂದು ದೊಡ್ಡ ಟ್ರೆಂಡ್ ಆಗಿದೆ. ಏನ್ ಟ್ರೆಂಡ್ ಆಗಿದೆ ಅಂದ್ರೆ, ನೀವು ಸಭೆಗೆ ಬರ್ಬೇಕಾದ ಅವಶ್ಯಕತೆ ಇಲ್ಲ. ನೀವು ಸಭೆಗೆ ಬರ್ಬೇಕಾದ ಅವಶ್ಯಕತೆ ಇಲ್ಲ. ನೀವು ಎಲ್ಲಿ ಬೇಕಾದ್ರೂ ಇರ್ಬೋದು, ಮನೇಲಿ ಬೇಕಾದ್ರೂ ಇರ್ಬೋದು, ಮನೇಲಿ ಇದ್ಕೊಂಡು ಬೇಕಾದ್ರೂ ನೀವು ವಾಕ್ಯ ಕೇಳ್ಬೋದು. ಇವತ್ತು ಆನ್ಲೈನ್ ಅನ್ನುವಂಥದ್ದು, ಈ ಡಿಜಿಟಲ್ ಯಾವಾಗ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಬಂದ್ಬಿಡ್ತು, ಅವತ್ತಿಂದ ಜನರು ಹಾಳಾಗಿ ಹೋಗ್ಬಿಟ್ರು. ಭಕ್ತಿ ಬಿಟ್ರು, ಸಭೆ ಬಿಟ್ರು, ಐಕ್ಯತೆ ಬಿಟ್ರು. ಎಲ್ಲೋ ಮೊಬೈಲ್ ಮುಂದೆನೋ ಎಲ್ಲೋ ಟಿವಿ ಮುಂದೆನೋ ಕುತ್ಕೊಂಡು ನಾವು ಅತಿ ಪರಮ ಭಕ್ತರು ಅಂತೇಳಿ ಮಾತಾಡ್ಕೊಂತಾರೆ. ಈಗ ಅವರು ಸಭೆಗೆ ಬರೋದು ಬೇಕಾಗಿಲ್ಲ ಅನ್ನೋ ವಿಷಯವನ್ನ ಯಾವ್ದ್ರಿಂದ ಸ್ಥಾಪಿಸ್ತಾರೆ ಅವರು? ಹೇಳಿ ನೋಡೋಣ. ನಾನು ಇದು ನಿಮಗೆ ಸ್ಥಾಪಿಸಿದ್ದೇನೆ. ಏನಂತ ಹೇಳಿ ನೋಡ್ರಿ, ಮತ್ತಾಯ ಸುವಾರ್ತೆ 28ನೇ ಅಧ್ಯಾಯದ 20ನೇ ವಚನದಲ್ಲಿ ಏನಂತ ಹೇಳ್ತದೆ ನೋಡ್ರಿ, ಲೋಕಾಂತ್ಯದವರೆಗೂ ಎಲ್ಲಾ ದಿವಸ ನಾನು ನಿಮ್ ಸಂಗಡ ಇರ್ತೇನೆ. ಯಾರಿರ್ತಾರೆ? ಯೇಸು ಕ್ರಿಸ್ತ ಲೋಕಾಂತ್ಯದವರೆಗೂ ನಮ್ಮ ಸಂಗಡ ಇರ್ತಾನಂತೆ. ಯೋಹಾನ್ ಬರೆದ ಸುವಾರ್ತೆ 14ನೇ ಅಧ್ಯಾಯದಲ್ಲಿ ಹೇಳ್ತದೆ, ಆತನು ಒಂದು ಕ್ಷಣವನ್ನು ಸದಾ ಕಾಲ ನಮ್ಮ ಸಂಗಡ ಒಬ್ಬರು ಬರ್ತಾರೆ. ಯಾರಾತನು? ಪವಿತ್ರ ಆತ್ಮ ದೇವರು. ಈಗ ಎಲ್ಲಾ ದಿವಸ ಎಲ್ಲಾ ಟೈಮ್ ನಮ್ಮೊಟ್ಟಿಗೆ ಇರ್ಬೇಕಾದ್ರೆ ನಾವು ಎಲ್ಲಿ ಯಾಕೆ ಹೋಗ್ಬೇಕು? ನಮ್ಮ ಹತ್ರನೇ ಯಾರಿದ್ದಾರೆ? ದೇವರಿದ್ದಾರೆ. ಈಗ ಕೊರಿಂಥ ಪತ್ರಿಕೆ ಹೇಳ್ತದೆ ಏನಂತ ಹೇಳಿ, ದೇವರು ನಾವೇನಾಗಿದ್ದೀವಂತೆ? ದೇವರಿಗೆ ಆಲಯ ಆಗಿದ್ದೀವಂತೆ. ನಾವೇನಾಗಿದ್ದೀವಂತೆ? ದೇವರ ಆಲಯ ಆಗಿದ್ದೀವಂತೆ. ಆದ್ರೆ ಈಗ ಇದೆಲ್ಲ ವಾಕ್ಯ ಹೇಳ್ಬೇಕಾದ್ರೆ, ನಮ್ಮೊಟ್ಟಿಗೆ ದೇವರು ಇರ್ಬೇಕಾದ್ರೆ, ನಮ್ಮೊಟ್ಟಿಗೆ ಪವಿತ್ರಾತ್ಮ ದೇವರು ಇರ್ಬೇಕಾದ್ರೆ, ನಾವೇ ದೇವರ ಆಲಯ ಆಗಿರ್ಬೇಕಾದ್ರೆ, ನಾವ್ಯಾಕೆ ಇನ್ನೊಂದು ಹತ್ರ ಹೋಗಿ ಆರಾಧನೆ ಮಾಡ್ಬೇಕು? ಸರಿನಾ ತಪ್ಪು? ಸರಿ. ಯಾಕಂದ್ರೆ ಆ ವಾಕ್ಯ ನೋಡ್ಬೇಕಾದ್ರೆ ಹಾಗೆ ಹೇಳ್ತದೆ. ಆದ್ರೆ ಇಬ್ರಿಯ ಪತ್ರಿಕೆಗೆ ಬರುವಾಗ ಅಲ್ಲಿ ಹೇಳ್ತದೆ, ನಿಮ್ಮಲ್ಲಿ ಕೆಲವರು ಸಭೆಯಾಗಿ ಸೇರೋದನ್ನ ಬಿಟ್ಬಿಟ್ಟಿದ್ದೀರಿ. ಹಾಗಾದ್ರೆ ಸಭೆಯಾಗಿ ನಾವು ಸೇರ್ಬೇಕಾ? ವಾಕ್ಯ ಹೇಳ್ತದೆ, ನೀವು ಕರ್ತನ ಹೊಲವು ಕಟ್ಟಡವೂ ಆಗಿದ್ದೀರಿ ಅಂತ ಹೇಳಿ. ಅಂದ್ರೆ ತಂದೆ ಆದ ದೇವರು ಆತನು ಹೊಲದ ಯಜಮಾನ, ಸೇವಕರು ನಾವು ದೇವರ ಜೊತೆ ಕೆಲಸದವರು, ವಿಶ್ವಾಸಿಗಳು ನೀವೇನ್ ಗೊತ್ತಾ? ದೇವರ ಹೊಲವು ದೇವರ ಕಟ್ಟಡವು ನೀವಾಗಿದ್ದೀರಿ. ಈಗ ನೀವು ಆಲಯವಾಗಿ ಕಟ್ಟಲ್ಪಡ್ತಾರೆ. ನಿಮ್ಮೊಳಗೆ ಪವಿತ್ರಾತ್ಮ ವಾಸ ಮಾಡ್ತಾ ಇದ್ರು ಸಹ, ನಿಮ್ಮೊಳಗೆ ದೇವರು ವಾಸ ಮಾಡ್ತಾ ಇದ್ರು ಸಹ, ನೀವು ದೇವರ ಆಲಯ ಆಗ್ಬೇಕಂದ್ರೆ ಇನ್ನೊಂದು ವಿಶ್ವಾಸ ಸೇರ್ಕೊಳ್ಬೇಕಲ್ಲಿ. ಅದಕ್ಕೆ ವಾಕ್ಯ ಹೇಳ್ತದೆ, ನೀವು ಕಲ್ಲಿನ ಮೇಲೆ ಕಲ್ಲುಗಳ ಹಾಗೆ ಕಟ್ಟಲ್ಪಡ್ತಾ ಇದ್ದೀರ ಅಂತ ಹೇಳಿ. ಬರೀ ಅಲ್ಲಿಗೆ ಬಿಟ್ಬಿಡ್ತದ? ಮತ್ತೆ ಮುಂದೆ ವಾಕ್ಯ ಹೇಳ್ತದೆ ಎಫೆಸ ಪತ್ರಿಕೆ ಒಳಗೆ, ನೀವೇನಾಗಿದ್ದೀರಿ? ಕ್ರಿಸ್ತನ, ನೀವು ಸಭೆ ಆಗಿದ್ದೀರಿ. ಸಭೆ ಏನಾಗಿದೆ? ಯೇಸು ಕ್ರಿಸ್ತನ ದೇಹ ಆಗಿದೆ. ಸಭೆಗೆ ಯೇಸು ಕ್ರಿಸ್ತನು ಶಿರಸ್ಸಾಗಿದ್ದಾನೆ. ಈಗ ನೀವು ಆಲೋಚನೆ ಮಾಡ್ರಿ, ನಾನು ಸಭೆಗೆ ಹೋಗಲ್ಲ, ನನ್ನೊಳಗೆ ದೇವರು ವಾಸ ಮಾಡ್ತಾರೆ, ನಿಜ ಅದು. ಆದ್ರೆ ನಾನು ಪರಿಪೂರ್ಣ ಆಲಯ ಆಗೋದು ಯಾವಾಗ ಗೊತ್ತಾ? ನಾನು ಇನ್ನೊಬ್ಬ ವಿಶ್ವಾಸಿ ಸೇರಿದಾಗ ನಾನು ಆಲಯವಾಗ್ತೇನೆ, ನಾನು ಕಟ್ಟಲ್ಪಡ್ತೇನೆ, ನಾನು ಕಟ್ಟಲ್ಪಡ್ತೇನೆ. ಕಟ್ಟಲ್ಪಡೋದು ಮಾತ್ರವಲ್ಲ, ಇನ್ನೊಬ್ಬ ವಿಶ್ವಾಸ ಸೇರುವಾಗ ನಾನು ದೇವರ ಅಂಗವಾಗಿ, ಅಂದ್ರೆ ದೇವರ ದೇಹವಾಗ್ತೀನಿ. ದೇವರ ಅಂಗ ಆಗೋದಕ್ಕೂ ದೇವರ ದೇಹ ಆಗೋದಕ್ಕೂ ಬಹಳ ವ್ಯತ್ಯಾಸ ಇದೆ. ನಾವು ದೇವರ ಅಂಗ ಆಗಿದ್ರೆ ಏನಾಗ್ತೀವಪ್ಪ ಅಂದ್ರೆ, ಈಗ ನಾನು ಬೆರಳ ಅಂತ ತಿಳ್ಕೊಳ್ರಿ, ಈ ಬೆರಳು ಕಟ್ಟಾಗಿ ಎಲ್ಲೋ ಬಿದ್ದಿರ್ತದ. ನಾನು ಒಂದ್ ವೇಳೆ ಈ ದೇಹದಲ್ಲಿ ಕೂಡಿಸಲ್ಪಟ್ಟಿದೆ ಅಂದ್ರೆ ನಾನು ದೇಹದ ಒಂದು ಅಂಗವಾಗಿರ್ತೇನೆ, ನಾನು ದೇಹದ ಒಂದು ಅಂಗವಾಗಿ ಮಾರ್ಪಟ್ಟಿರ್ತೇನೆ. ಹಾಗಾಗಿ ದೇವರ ವಾಕ್ಯವನ್ನು ಒಂದು ದೃಷ್ಟಿಕೋನದಿಂದ ನೋಡಿದ್ರೆ ತಪ್ಪಾಗ್ತದೆ. ಹಾಗಾದ್ರೆ ನಾವ್ ಏನ್ ನೋಡ್ಬೇಕು? ದೇವರ ದೃಷ್ಟಿಕೋನದಲ್ಲಿ ನಾವು ನೋಡ್ಬೇಕು ದೇವರ ವಾಕ್ಯವನ್ನ. ಏನ್ ನೋಡ್ಬೇಕ್ರಿ? ದೇವರ ದೃಷ್ಟಿಕೋನದಲ್ಲಿ ನಾವು ದೇವರ ವಾಕ್ಯ ನೋಡ್ಬೇಕು.